ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಲ್ಲಿ ಮತ್ತು ಈ ಪತ್ರಿಕಾಗೋಷ್ಠಿ ನಡೆಸಲು ಉದ್ದೇಶಿಸಿ ಬಂದಂಥ ಮಾನ್ಯರಲ್ಲಿ ವಂದನೆಗಳನ್ನು ಅರ್ಪಿಸುತ್ತಾ, ಈಗ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನೆಂದರೆ, ಶ್ರೀಯುತ ಸೋಮನಗೌಡ ಗೌಡರಾದಂಥ ಜಮಲದಿನ್ನಿ ಗ್ರಾಮದ ಶ್ರೀಯುತರ ಆಸ್ತಿಯನ್ನು ಅಕ್ರಮವಾಗಿ ಮನೆ ಕಟ್ಟಿದೆ ಅಂತಂದು ಯಾರಪ್ಪ ಅಂದ್ರೆ ಶ್ರೀ ಅದೇ ಊರಿನ ಶ್ರೀ ಅಮೀನಪ್ಪ ತಳವಾರ್ ಮತ್ತು ಇನ್ನೊಬ್ರು ಯಾರು ಮತ್ತೆ ರಾಮಣ್ಣ ತಳವಾರ್ ಅವರು ಆರೋಪ ಮಾಡಿದ್ದಾರೆ. ಇದನ್ನು ಅಕ್ರಮವಾಗಿ ಕಟ್ಟಿದ್ದಾರೆ, ಅದು ಸರ್ಕಾರಿ ಜಾಗದಲ್ಲಿ ಮತ್ತು ಸರ್ಕಾರಿ ದವಾಖಾನೆಗೋಸ್ಕರ ಅಂತಂದು. ಇದು ಅಕ್ರಮವಾಗಿ ಕಟ್ಟಿವಿ ಅನ್ನೋದಕ್ಕೆ ಅವರು ಯಾವುದೇ ಪುರಾವೆಗಳನ್ನು ನಿನ್ನೆ ಸಂದರ್ಶನದಲ್ಲಿ ತೋರಿಸಿಲ್ಲ. ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ. ನಮ್ಮ ಹತ್ರ ಅದು ಸರ್ಕಾರದ್ದೇ ಜಾಗ, ಬಟ್ ಅದನ್ನು ಈ 33 ವರ್ಷಗಳ ಹಿಂದೆಯೇ ದಿವಂಗತ ಶ್ರೀ ಸನ್ಮಾನ್ಯ ಶ್ರೀ ಎಸ್.ಆರ್. ಕಾಶಪ್ಪನವರು ಶ್ರೀ ಸಿದ್ದಮ್ಮ ಸೋಮನಗೌಡ ಗೌಡರ ಹೆಸರಿಗೆ ಹಕ್ಕುಪತ್ರ ಕೊಟ್ಟಿರ್ತಾರೆ. ಅದಕ್ಕೆ ಮೊದಲನೇದಾಗಿ ಇದು ಒಂದು ಪುರಾವೆ. ತಾವು ದಯವಿಟ್ಟು ಇದನ್ನು ಜೂಮ್ ಆಗಿ ತಗೋಬೇಕು. ಇದು ಒಂದನೇ ಪುರಾವೆ. ಇನ್ನು ಉಳಿದಂಥ ನಾವು ಪ್ರತಿದಿನ ಅದು ಪ್ರತಿ ವರ್ಷದಂತೆ ಟ್ಯಾಕ್ಸ್ ಕಟ್ಟಿರ್ತೀವಿ. ಅದಕ್ಕೆ ನಳದ ಬಾಕಿ ಮತ್ತು ಗರ್ಪಟ್ಟಿ ಸಹಿತ ಇದೆ. ಮತ್ತು ಇನ್ನೂ ಹೇಳ್ಬೇಕಂದ್ರೆ ಅದು ಪರಭಾರೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಒಬ್ಬರಿಂದ ಒಬ್ಬರಿಗೆ ಏನಾಗಿದೆ ಅಂದರೆ ರಿಯಾಲಿಟಿ ಹೇಳ್ತಾ ಇದ್ದೀವಿ. ಸಿದ್ದಮ್ಮ ಅವರು ಬಾಲ್ಯ ವಿವಾಹ ಆಗಿತ್ತು ಅವಾಗ 1990 ಹಿಂದಿರಲಿನ ಬಿಫೋರು. ಅವರಿಗೆ ಹಂಗಾಗಿ ಆದ ಕಾರಣಕ್ಕೆ ಏನಾಗಿತ್ತು, ದಿವಂಗತ ನಮ್ಮ ಎಸ್.ಆರ್. ಕಾಶಪ್ಪನವ್ರ ಸಾಹೇಬರು ಗಂಡ ತೀರ್ಕೊಂಡ್ಬಿಟ್ಟ. ತೀರ್ಕೊಂಡ ಕಾರಣಕ್ಕೆ ಇವರು ಒಂದು ಉಪಜೀವನಕ್ಕೆ ಇರಲಿ, ಅವಾಗ ಸೋಮನಗೌಡರು ಅವರು ಒಂದೇ ಕಾಲಾವಧಿಯಲ್ಲಿ ರಾಜಕೀಯ ಮಾಡಿದಂಥ ವ್ಯಕ್ತಿಗಳು, ಅವರು ಉಪಜೀವನಕ್ಕೆ ಇರಲಿ ಅಂತಂದು ಸಿದ್ದಮ್ಮ ಹೆಸರಲ್ಲೇ ಒಂದು ಹಕ್ಕುಪತ್ರ ನೀಡಿದ್ದಾರೆ. ಅದಕ್ಕೆ ತಹಶೀಲ್ದಾರ್ ಅಂತ ಕೊಟ್ಟಿರೋಂಥ ಹಕ್ಕುಪತ್ರನೇ ಇದು. ಅದು ಏನಾಗುತ್ತೆ, ಸಿದ್ದಮ್ಮ ಅವರು ಒಳ್ಳೆ ಮರು ಮದುವೆ ಆಗಿ ಹೋದ್ಕೊಳ್ಳಿ ಅವರು ತೀರ್ಕೊಂತಾರೆ. ತೀರ್ಕೊಂಡಂಗಾಗಲಿ ಸಿದ್ದಮ್ಮ ತೀರ್ಕೊಂಡ್ರಿಂದ ಮಕ್ಕಳು ಸಣ್ಣ ಇರೋ ಕಾರಣಕ್ಕೆ ಅವ್ರ ತಾಯಿ ಹೆಸರಲ್ಲಿ ಆ ಇದನ್ನು ಸೋಮನಗೌಡರವರು ವರ್ಗಾವಣೆ ಮಾಡಿಸಿದ್ದಾರೆ. ಆ ಅಮ್ಮನ ಹೆಸರು ಏನಂತಲ್ಲಮ್ಮ?
ದೊಡ್ಡಮ್ಮ.
ದೊಡ್ಡ ಮದುವೆ ಆದಮೇಲೆ ಏನು ಮದುವೆ ಆದಮೇಲೆ ಹಕ್ಕು ಕಳ್ಕೊಂಡ್ರ.
ಮದುವೆ ಆದಮೇಲೆ ಹಕ್ಕು ಕಳ್ಕೊತಾಳೆ ಆಕಿ.
ಈಗ ತೀರ್ಕೊಂಡಿದ್ದ ಕಾರಣದಿಂದನ ಸಿದ್ದಮ್ಮ ತೀರ್ಕೊಂಡ ಕಾರಣದಿಂದ ಅವ್ರ ತಾಯಿಯವ್ರಿಗೆ ಹೋಗಿದೆ.
ಇಲ್ಲ ಇಲ್ಲ, ಸಿದ್ದಮ್ಮ ತೀರ್ಕೊಂಡ್ ಕಾರಣ ಮದುವೆ ಆಗಿ
ಅವರ ಹೆಸರಲ್ಲಿ ಹಕ್ಕು ಬಿಟ್ಕೊಟ್ಟಿದ್ದಾರೆ.
ಬಿಟ್ಕೊಟ್ರ.
ಆ ಹಕ್ಕನ್ನು ಏನಾಗಿದೆ, ದೊಡ್ಡಮ್ಮ ಅವರು ಮುಂದೆ ತೀರ್ಕೊಂಡಿಂದ ಅವ್ರ ಗಂಡನಿಗೆ ಇದಾಗಿದೆ, ಅದು ಅವರಲ್ಲಿ ಅವ್ರಿಗೆ ಹಕ್ಕು ಬಂದಿದೆ ಆ ದೊಡ್ಡಮ್ಮ ತೀರ್ಕೊಂಡಿಂದ. ಈಗ ಯಥಾ ಪ್ರಕಾರ ಏನಾಗಿದೆ, ಸಿದ್ದಮ್ಮನ ಮಗನಿಗೇನೆ ಸ್ವತಃ ಬಿಟ್ಟುಕೊಟ್ಟಿದ್ದಾರೆ. ಇದೇನು ಯಾರಿಗೂ ಬೇರೆಯವ್ರಿಗೆ ಆಸ್ತಿನ ಮಾರಿದಿಲ್ಲ, ಏನು ವರ್ಗಾವಣೆ ಮಾಡಿದ್ದಲ್ಲ, ಅವರ ವಂಶಾವಳಿಯಲ್ಲಿನ ಆ ಹಕ್ಕನ್ನು ಏನೈತಲ್ಲ ಅವ್ರ ಮೊಮ್ಮಗರನ್ನ ಬಿಟ್ಟುಕೊಟ್ಟಿದ್ದಾರೆ. ಸ್ವತಃ ಅಮರೇಗೌಡ ಗೌಡರು ಶಿವಗುಂಪಿ ಅನ್ನೋರು ಏನಿದಾರಲ್ಲ, ಸ್ವತಃ ಸಿದ್ದಮ್ಮನ ಮಗನೇ ಅವನು. ಮತ್ತು ಅವರು ಏನು ಮಾಡಿದ್ದಾರೆ, ಅಲ್ಲಿ ಅಕ್ರಮವಾಗಿ ಮನೆ ಕಟ್ತಾ ಇದ್ದಾರೆ ಅನ್ನೋದಕ್ಕೆ ಅವ್ರ ಕಡೆ ಯಾವುದೇ ಆದಂಥ ಪುರಾವೆಗಳಿಲ್ಲ. ಅಮೀನಪ್ಪ ತಳವಾರಾಗಿರ್ಬೋದು ಮತ್ತು ರಾಮಣ್ಣ ತಳವಾರಾಗಿರ್ಬೋದು, ಅವ್ರ ಕಡೆ ನಮ್ಮ ಹತ್ರ ಫಸ್ಟ್ ನಾವು 20 ಈಗ ಅವ್ರೇನು ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಇವರು ಅಧಿಕಾರಾವಧಿಯಲ್ಲಿ ಮಂಡಳ ಪಂಚಾಯತಿ ಸದಸ್ಯರಾಗಿದ್ದರು ಸೋಮನಗೌಡರು. ಅವ್ರದ್ದು ಕಾಲಾವಧಿ 1985ರಾಗ ಅಲ್ಲೇ ಮುಗಿದಿದೆ. ಇದನ್ನು ಕೊಟ್ಟಿರೋದು 1991ರಲ್ಲಿ. ಗ್ರಾಮ ಪಂಚಾಯತಿಗಳು ನಿರ್ಮಾಣ ಆಗಿದೆ 1993ರಲ್ಲಿ. ಅಧಿಕಾರ ದುರ್ಬಳಕೆ ಮಾಡ್ಕೋಬೇಕಾದ್ರೆ ಅವ್ರು ಮಂಡಳ ಪಂಚಾಯತಿ ಇತ್ತು, ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆ. ಅಧಿಕಾರ ದುರ್ಬಳಕೆ ಅವ್ರು ಹೇಗೆ ಮಾಡ್ಕೊಂತಾರೆ? ಅದನ್ನು ಕೂಲಂಕಷವಾಗಿ ತಾವು ಸ್ವಲ್ಪ ಇದನ್ನು ಇದು ಮಾಡಬೇಕು. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅಲ್ಲಿ ಸರ್ಕಾರಿ ದವಾಖಾನೆ ಕಟ್ಟೋದಕ್ಕೆ ಅದು ಆರ್ಡ್ರ್ ಆಗೈತೆ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆದಂಥದ್ದು ಯಾವ್ದಾರು ಒಂದು ठರಾವ್ ನಕಲು ಇಲ್ಲ ಯಾವುದಾದ್ರೂ ಸರ್ಕಾರಲಿಂದ ಇದಕ್ಕೆ ಈ ಜಾಗಕ್ಕೆ ಸರ್ಕಾರ ದವಾಖಾನೆ ಕಟ್ಟೋದಕ್ಕೆ ಅನುಮೋದನೆ ಆಗದಂಥ ಯಾವುದಾದ್ರೂ ಕಾಪಿ ಇದ್ರಂದ್ರೆ ಅವ್ರು ತಂದು ತೋರಿಸ್ಲಿ, ಇಲ್ಲ ಸರ್ಕಾರಕ್ಕೆ ಹೋಗಿ ಮುಟ್ಟಿಸ್ಲಿ ಅವರು. ನಾವು ಅದಕ್ಕೆ ಸಮ್ಮತಿಸ್ತೀವಿ. ಅವರಲ್ಲಿ ಯಾವ ಥರ ದಾಖಲೆಗಳೂ ಇಲ್ಲ, ಯಾವುದೇ ठರಾವ್ಗೂ ಆಗಿಲ್ಲ. ಯಾಕಂದ್ರೆ ಆಲ್ರೆಡಿ ಅದು ಇದು ಒಂದೇ ಹಕ್ಕುಪತ್ರಕ್ಕೆ ಯಾಕೆ ಅವ್ರು ಇಷ್ಟು ಇದು ಮಾಡ್ತಾ ಇದ್ದಾರೆ ನನಗೆ ಗೊತ್ತಾಗಲ್ಲ ನಮಗೆ. ಯಾಕಂದ್ರೆ 10 ಹಕ್ಕುಪತ್ರ ಕೊಟ್ಟಿದ್ದಾರೆ ಕಾಶಪ್ಪನವ್ರ ಸಾಹೇಬರು, 10 ಹಕ್ಕುಪತ್ರನ ಕೊಟ್ಟಿದ್ದಾರೆ ಅಲ್ಲಿ. ಈಗ ಆಲ್ರೆಡಿ ಅಲ್ಲಿ 3 ಮನೆಗಳು ಇನ್ನೂ ಆದ್ರೂ ಕಟ್ಟಿದ್ದು ಹಂಗೆ ಪೆಂಡಿಂಗೇ ಉಳ್ದಾವೆ. ಇವ್ರದ್ದಾದ್ರೂ ಈಗ 23 ವರ್ಷಗಳಿಂದ ಲಿಂಟಲ್ ಲೆವೆಲ್ ಆಗಿದ್ದ ಮನೆ ಇದು ಇತ್ತದು. ಲಿಂಟಲ್ ಲೆವೆಲ್ ಆಗಿದ್ದ ಮನೆಯನ್ನು ಕೆಡವಿ ಈಗ ಪುನಃ ನಿರ್ಮಾಣ ಮಾಡ್ಬೇಕಾದ್ರೆ ಅವಾಗಾದ್ರೂ ಸಹಿತ ಇವ್ರು ಏನು ಮಾಡಿದ್ದಾರೆ, ಕಟ್ಟಡ ಪರ್ಮಿಷನ್ಗೆ ಒಂದು ಇದನ್ನು ತೊಗೊಂಡಿದ್ದಾರೆ, ಅರ್ಜಿ ಹಾಕಿ ತೊಗೊಂಡಿದ್ದಾರೆ. ಕಟ್ಟಡ ಪರ್ಮಿಷನ್ ಸಹಿತ ಇದೆ ನಮ್ಮ ಕಡೆ. ಅವ್ರ ಕಡೆ ಈ ಒಂದು ವರ್ಷದ ಹಿಂದೆ ಕಟ್ಟಡ ಪರ್ಮಿಷನ್ಗೆ ಇದನ್ನು ಮಾಡಿ ಕಟ್ಟಡ ಪರ್ಮಿಷನ್ ತೊಗೊಂಡಿದ್ದಾರೆ. ಅದಕ್ಕೆ ಸಹಿತ ಟ್ಯಾಕ್ಸ್ ಕಟ್ಟಿದ್ದಾರೆ ಅವರು, ಏನೋ ಆನ್ಲೈನ್ ಟ್ಯಾಕ್ಸ್ ಕಟ್ಟಿದ್ದಾರೆ. ಅದ್ರದ್ದು ಒಂದು ರಿಸಿಪ್ಟ್ ಇದೆ, ತೋರಿಸ್ತೇನೆ ನಿಮ್ಗೆ. ಯಾಕಂದ್ರೆ ಆನ್ಲೈನ್ ಟ್ಯಾಕ್ಸ್ ಕಟ್ಟಿದ್ದಾರೆ ಅದಕ್ಕೆ ಏನು ರೀ, ಅದ್ರದ್ದು ಕೂಡ ಎಲ್ಲ ಇದೆ. ಅದು ಯಾವುದೇ ದಾಖಲಾತಿಗಳು ಇಲ್ಲದೆ ಅಲ್ಲಿ ಅಕ್ರಮವಾಗಿ ನಾವು ಕಣ್ಣು ಮುಚ್ಕೊಂಡು ಕಟ್ಟಕ್ಕಾಯ್ತಿಲ್ಲ ಅವರು. ಯಾಕಂದ್ರೆ ರಾತ್ರೋರಾತ್ರಿ ಕಟ್ಟಕ್ಕಾಯ್ತಿಲ್ಲ, ಒಂದು ವರ್ಷಗಳಿಂದ ಆಯ್ತು ಅದು ಸತತವಾಗಿ ನಡೆದು. ಈಗ ಇನ್ನೂ 9 ಮನೆಗಳೂ ಅದಾವ ಅಲ್ಲಿ. ಇವ್ರು ಒಂದೇ ಮನೆಗೆ ಯಾಕೆ ಅದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ. ಯಾಕಂದ್ರೆ ಸೋಮನಗೌಡರು ಮನೆ ಒಂದೇ ಮನೆ ಇದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ.
ಅಂದ್ರೂ ಕೇಳಿಲ್ಲ,
ಯಾಕಂದ್ರೆ ಇದು ದುರುದ್ದೇಶಪೂರ್ವಕವಾಗಿ ಇದು ಅವ್ರು ಮಾಡ್ತಾ ಇರೋದು.
ಯಾರ ಬಗ್ಗೆ ಕೇಳಿಲ್ಲ ಅವ್ನು ಬಂದು.
ಯಾಕಂದ್ರೆ ತಮ್ಮಲ್ಲಿ ಏನಾದರೂ ಪುರಾವೆಗಳಿದ್ರೆ, ದಾಖಲೆಗಳಿದ್ರೆ ಅವ್ರು ಪ್ರೊಡ್ಯೂಸ್ ಮಾಡಿ ಅವರು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಅವರು ಹೈಕೋರ್ಟಿಗೆ ಪಿಟಿಷನ್ ಸಲ್ಲಿಸಿದ್ದಾರೆ. ಯಾವಾಗಂದ್ರೆ ಅವರು ಪಿಟಿಷನ್ ಸಲ್ಲಿಸಿದ್ದು ಅದಕ್ಕೆ ಡೇಟೂ ಇದೆ, 22/24ರಲ್ಲಿ ಹೈಕೋರ್ಟಿಗೆ ಹೋಗಿ ಪಿಟಿಷನ್ ಸಲ್ಲಿಸಿದ್ದಾರೆ. ಆ ಹೈಕೋರ್ಟ್ ಸಹಿತ ಹೈಕೋರ್ಟ್ ಜಡ್ಜ್ಮೆಂಟ್ ಏನಾಗಿದೆ, ಡಿಸ್ಪೋಸಲ್ ಆಗೈತೆ ಅವ್ರದ್ದು. ಅದು ಏನಿದೆ ಅಲ್ಲ ಆಸ್ತಿ ಅವ್ರದ್ದೇ ಅದು. ಅದನ್ನು ಜಿಲ್ಲಾ ಪಂಚಾಯತಿ CEO ಮತ್ತು ತಾಲೂಕ್ ಪಂಚಾಯತಿ EO sir ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅದೇನೈತಿ ಕೂಲಂಕುಷವಾಗಿ ನಿರ್ಣಯ ಮಾಡಿ ನಮಗೆ ಇಷ್ಟು ದಿನದಲ್ಲಿ ಒಂದು ಏನಾದರೂ ಮಾಹಿತಿ ಕೊಡಿ ಅಂತ ಕೇಳಿದ್ರು ಅವರು. ಅದು ಯಾಕಂದ್ರೆ ಇದ್ದಿರೋದ ಮಾಹಿತಿನ ಕೊಡ್ಬೇಕು. ಕೇಸ್ ಡಿಸ್ಪೋಸ್ ಮಾಡಿದೆ, ಅದಕ್ಕೆ ತಕ್ಕಂಥ ಸಾಕ್ಷಿಗಳು ಸಹಿತ ಇಲ್ಲೇ ಇದಾವೆ ನಿಮ್ಮ ಕಣ್ಣು ಮುಂದೆನ. ಎಲ್ಲ ಏನಿದೆ ಎಲ್ಲದು ಒಂದು ತಿಂಗಳವರೆಗೂ ಎಲ್ಲ ಕಾದಿದ್ದು ಆರ್ಡ್ರ್ ಸಹಿತ ಇದೆ. ಅದು ನಿಮ್ಗೆ ಆರ್ಡ್ರ್ ಬೇಕಾದ್ರೆ ತೋರಿಸ್ತೀನಿ, ಅದ್ರದ್ದು ಏನಿಲ್ಲ. ಹೈಕೋರ್ಟ್ನ ಅವರೇ ಹೋಗಿ ಮಾಡಿದ್ದಾರೆ. ನಾವು ಮತ್ತೆ ಯಾರು ಈಗ ನಾವು ಪತ್ರಿಕೆ ಯಾಕೆ ನಾವು ಇಷ್ಟೆಲ್ಲ ಬಂದು ಇದನ್ನು ತೋರಿಸ್ತಾ ಇದೀವಿ ಅಂದ್ರೆ ಎಲ್ಲವನ್ನು ಓವರಾಲ್ ಆಗಿ ಅವರಾಗೆ ತಾವೇ ನಿನ್ನ ಖುದ್ದಾಗಿ ಕರೆದು ಕಾಸಿ ಈ ಥರ ಅಕ್ರಮವಾಗಿ ನಡೆದೈತೆ ಅಂತಂದು ಹೇಳಿ ಅದು ಮತ್ತೆ ಸೋಮನಗೌಡ್ರ ಹೆಸರು ತೊಗೊಂಡು ಮಾಡಿದರಿಂದ ನಾವು ಇವತ್ತು ಅವರಿಗೆ ಎಲ್ಲ ಈಗ ಜನರಿಗೆ ಅವರಿಗೆ ಮಾನಸಿಕವಾಗಿ ಕುಗ್ಗಿಬಿಟ್ಟಿದ್ದಾರೆ ಅವರು ಇವತ್ತು. ಯಾಕಂದ್ರೆ ನಮ್ಮದು ಮನೆ ಮರ್ಯಾದೆ, ಯಾಕಂದ್ರೆ ಒಬ್ರದ್ದು ಒಂದು ಮರ್ಯಾದೆ ಅನ್ನೋದು ಎಷ್ಟು ಇರ್ತೈತೆ ಅಂದ್ರೆ ಕಿಂಚಿತ್ ಕಾಳಿನಷ್ಟು ಇರ್ತೈತಂತ. ಹಂಗಾಗಿ ನಾವೆಲ್ಲ ನಮ್ಮ ರೊಕ್ಕ ಕೊಟ್ಟು ನಾವು ಸಾಹೇಬ್ರು ಕೊಟ್ಟಿರೋದಂಥ ಒಂದು ಆಶ್ರಯ ಯೋಜನೆ ಮನೆಯೊಳಗೆ ಅದನ್ನು ಕಟ್ಸ್ಕೊಂಡು ಒಳ್ಳೆ ಮಾಡ್ತಾ ಇದ್ದೀವಿ. ನಮಗೆ ಈ ಥರ ಮಾಡ್ತಾ ಇದ್ದಾರಲ್ಲ ಅನ್ನೋದು ಒಂದು ಅವ್ರಿಗೆ ಮಾನಸಿಕವಾಗಿ ಇದಾಗೈತೆ, ಭಾಳ ಮಾನನಷ್ಟ ಆಗೈತೆ ಅವ್ರಿಗೆ. ಅವ್ರು ಮುಂದೊಂದು ದಿನ ಮಾನನಷ್ಟ ಮೊಕದ್ದಮೆ ಕೇಸ್ ಹೂಡಿದ್ರು ಹೂಡ್ಬೋದು. ಯಾಕಂದ್ರೆ ಈಗ ಅವ್ರಿಗೆ ಮನಸ್ಥಿತಿ ಆ ಥರ ಆಗಿಬಿಟ್ಟಿದೆ ಅವರಲ್ಲಿ. ಇನ್ನೂವರೆಗೆ ಆದ್ರೆ ಅವ್ರು ಇನ್ನೂವರೆಗೆ ಆದ್ರೆ ಒಂದನ್ನು ಹೇಳಿಕೆ ಕೊಟ್ಟಿದ್ದಿಲ್ಲ ಅವರು. ಸ್ವತಃ ನಾವೇ ಕರೆದು ಕಾಸಿ ಹಿಂಗೆ ಈಗ ಅವ್ರು ಕೊಟ್ಟಿದ್ದಾರಂದ್ರೆ ಜನರಿಗೆ ಗೊತ್ತಾಗಬೇಕು. ಈಗ ಅವ್ರು ತಪ್ಪು ಸರಿನಾ ಅವ್ರು ಕೊಟ್ಟಿದ್ದಾರೆ, ನಮ್ಮ ತಪ್ಪು ಸರಿನಾ ನಾವು ತೋರಿಸ್ಬೇಕಾಗೈತೆ. ನಮ್ಮಲ್ಲಿರೋಂಥ ಎಲ್ಲ ದಾಖಲೆಗಳನ್ನು ನಿಮಗೊಂದು ಜೆರಾಕ್ಸ್ ಪ್ರತಿಯನ್ನು ಕೊಡ್ತೀವಿ, ನೀವು ಅದನ್ನು ಕೂಲಂಕುಷವಾಗಿ ಪರಿಗಣಿಸಿ ದಯವಿಟ್ಟು ಸೋಮನಗೌಡ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತಂದು ಮಾಧ್ಯಮ ಮಿತ್ರರಲ್ಲಿ ಮತ್ತು ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತ್ CO ಸಾಹೇಬರಲ್ಲಿ ಆಯ್ತು, ಮಾನ್ಯ ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿಗಳಲ್ಲಿ ಆಯ್ತು ಮತ್ತು PDO ಸಾಹೇಬರಲ್ಲಿ ಆಯ್ತು, ಮಾನ್ಯ ನಮ್ಮ ಶಾಸಕರು, ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಲ್ಲಿ ಆಯ್ತು ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ಅವ್ರಿಗೆ ಒಂದು ನ್ಯಾಯ ಒದಗಿಸಿಕೊಡ್ರಿ. ಯಾಕಂದ್ರೆ ಇದ್ದಂಥ ಎಲ್ಲದೂ ರಿಯಾಲಿಟಿ ನಿಮ್ಮ ಮುಂದೆ ತೋರಿಸಿದ್ದೇವೆ, ಅದನ್ನು ನಿಮಗೂ ಕೊಡ್ತೀವಿ ಒಂದು ಜೆರಾಕ್ಸ್ ಪ್ರತಿ. ಅದನ್ನ ಇಟ್ಕೊಂಡು ತಾವುಗಳು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾನು ಎರಡು ಮಾತು ಮುಗಿಸ್ತೇನೆ.
ಮನವಿ. ಈಗ ಅಮೀನಪ್ಪ ಕನಕಪ್ಪ ತಳವಾರ, ರಾಮಣ್ಣ ಸಂಗಪ್ಪ ತಳವಾರ ಇವರಿಬ್ಬರು ಕೂಡಿ ಮೊದಲು ಏನು ಮಾಡಿದ್ರು, ನಮ್ಮ ಊರಾಗ ಸಾರ್ವಜನಿಕರದೊಂದು ಅರ್ಜಿ ಮಾಡ್ಕೊಂಡ್ರವ್ರು. ಏನಂತ ಸುಳ್ಳು ಹೇಳಿ, ನಾವು ಊರಾಗ ಸರ್ಕಾರಿ ದವಾಖಾನೆ ಮಂಜೂರಿ ಮಾಡಿಸ್ತೀವಿ ಊರಿಗೆ, ಅದಕ್ಕೆ ನೀವೆಲ್ಲರೂ ಸಹಿ ಮಾಡಿರಿ ಅಂತ ಜನರಿಗೆ ಸುಳ್ಳು ಹೇಳಿ ಜನರದ್ದು ಒಂದು ಸಹಿ ಮಾಡ್ಸ್ಯಂದ್ರು ಅವರು. ದವಾಖಾನೆ ಆಗತ್ತಂದ್ರೆ ಹಳ್ಳಿಯಾನ ಮಂದಿ, ಮುಗ್ಧ ಮಂದಿ ಎಲ್ಲರೂ ಸಹಿ ಮಾಡಿದರು. ಸಾಮಾನ್ಯವಾಗಿ ಅವ್ರು ಹೆಚ್ಚಾಗಿ ಅದ್ರಾಗ 50% ತಮ್ಮ ಮನೆಯವ್ರ ಹೆಂಡ್ರು, ಮಕ್ಕಳು, ಸ್ವಸ್ಥರು ಅದಾವ ಸಹಿ. ಇತರ ಏನು ಸಾರ್ವಜನಿಕರು ಏನದಾರಲ್ಲ ಅವ್ರು ಅಗದಿ ಕಡಿಮೆ ಮಂದಿ. ಅವ್ರನ್ನ ವಿಚಾರ ಮಾಡಿಬಿಟ್ರೆ ಇವ್ರು ಏನು ಸುಳ್ಳು ಹೇಳ್ಯಾರ ಅನ್ನೋದು ಅವರೇ ಹೇಳ್ತಾರೆ. ನಮ್ಗೆ ಏನು ಹೇಳ್ಯಾರ, ನಮ್ಗೆ ಏನು ಹೇಳಿ ಸಹಿ ಮಾಡ್ಸ್ಯಂದಾರ ಅವರು ಅಂತ ಅವರೇ ಹೇಳ್ತಾರೆ ಸಾರ್ವಜನಿಕರು. ಇವರು ಕೋರ್ಟ್ಗೆ ಹೋಗ್ಬೇಕಾರೆ ಅವತ್ತು ಏನು ಹೋಗ್ಯಾರ, ಹೈಕೋರ್ಟ್ಗೆ ಹೋಗ್ಬೇಕಾರ ಇದು ಇದನ್ನು ಹಕ್ಕುಪತ್ರನ ಸರ್ಕಾರಿ ದವಾಖಾನೆ ನಾವು ಕಟ್ಟಕ್ಕೆ ಆ ಜಾಗ ಮೀಸಲಾಗಿಟ್ಟಿತ್ತು ನಮ್ಮ ಊರಾಗ. ಆ ಜಾಗದಾಗ ಇವರು ಬಲಾತ್ಕಾರದಿಂದ ಮನೆ ಕಟ್ಟಕತ್ಯಾರ, ಬಲಾತ್ಕಾರದಿಂದ ಹಕ್ಕುಪತ್ರ ತೊಗೊಂಡಾರ. ಇವರು ಮೆಂಬರ್ ಇದ್ದರು, ಮೆಂಬರ್ ಇದ್ದಾಗ ಹಕ್ಕುಪತ್ರ ತೊಗೊಂಡಾರ ಅಂತ ಕೋರ್ಟ್ಗೆ ಹೋಗಿದ್ರು ಇವರು ಹೈಕೋರ್ಟ್ಗೆ.
ಅದು ನಾವು ಹಕ್ಕುಪತ್ರ ಒಬ್ಬ MLA ಮೇಲೆ ನಾವು ಬಲಾತ್ಕಾರ ಮಾಡೋಕ್ಕಾಗತ್ತಾ? ಅಥವಾ ಒಬ್ಬ ತಹಸೀಲ್ದಾರ್ ಮೇಲೆ ನಾವು ಬಲಾತ್ಕಾರ ಮಾಡೋಕ್ಕಾಗತ್ತಾ? ಒಬ್ಬ ಅಧಿಕೃತ ತಹಸೀಲ್ದಾರರು, ಸರ್ಕಾರಿ ಅಧಿಕಾರಿ, ಒಬ್ಬ ಮ್ಯಾಜಿಸ್ಟ್ರೇಟ್ರು, ತಹಸೀಲ್ದಾರ್ ಅಂದ್ರೆ ಒಬ್ಬ ತಾಲೂಕು ಮ್ಯಾಜಿಸ್ಟ್ರೇಟ್ರು ಅವರು. ಒಬ್ಬ ಮ್ಯಾಜಿಸ್ಟ್ರೇಟ್ರು ನಮಗೆ ಸಹಿ ಮಾಡಿ ಹಕ್ಕುಪತ್ರ ಕೊಡ್ಬೇಕಾದ್ರೆ ನ್ಯಾಯಬದ್ಧವಾಗಿದ್ದರೆ ಮಾತ್ರ ಕೊಡ್ತಾರೆ. ಹಾಗಂತೂ ಎಂದೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಕೂಲಂಕುಷ ವಿಚಾರ ಮಾಡಿ ಚರ್ಚೆ ಮಾಡಿ ಕೊಟ್ಟಿರ್ತಾರೆ. ಅವಾಗ ಅವ್ರು ಅದನ್ನು ಮಾಡಿ ಕೋರ್ಟ್ನಾಗ ಏನೈತೆ ಅಂದ್ರೆ ಅವ್ರು ಕೋರ್ಟ್ ಇದನ್ನು ವಜಾ ಮಾಡಿಬಿಡ್ತೀವಿ ಇವ್ರ ಅರ್ಜಿನ ಹೈಕೋರ್ಟು. ಇದ್ರಾಗ ಯಾರಂದ್ರೆ ಮ್ಯಾಜಿಸ್ಟ್ರೇಟ್ರು ಹೆಸರು ಐತೆ ನೋಡು.
ಆಯ್ತು.
ಹಾಂ, KV Arvind ಅಂತ ಚೀಫ್ ಜಡ್ಜಸ್ಸು ಇದನ್ನು ವಜಾ ಮಾಡಿ ನಿಮ್ಮ ಸಂಬಂಧಪಟ್ಟ ಇಲಾಖೆಯಲ್ಲಿ ಅಂದ್ರೆ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಪಂಚಾಯತಿ ಆಡಳಿತಾಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ನೀವು ಮಾತಾಡ್ಕೊಂಡು 2 ವಾರದಾಗ ಅರ್ಜಿ ಕೊಟ್ಟು 4 ವಾರದೊಳಗೆ ಇದನ್ನು ಇತ್ಯರ್ಥಪಡಿಸಿ ನಮಗೆ ಕೋರ್ಟಿಗೆ ತಿಳಿಸ್ಬೇಕು ಅಂತ ಒಂದು ಆದೇಶ ಮಾಡಿದ್ರು ಅವರು ಹೈಕೋರ್ಟ್ದವರು.
KV Arvind.
ಅದು ಬಂದಿಂದ ಇವರು ಮುಂದೆ ಏನು ಮಾಡಿದರು, ಈಗ ಅವ್ರಿಗೆ ಮುಂದೆ ಇದನ್ನು ಹೇಳೋಕೆ ದಾರಿ ಇಲ್ದಾಗಾತು. ಈಗ ಏನು ಮಾಡಕತ್ತಾರ, ಹಕ್ಕುಪತ್ರ ಇದು ಸಿದ್ದವ್ವ ಗಂಡ ಅಮರೇಗೌಡ ಅಂತ ಕೊಟ್ರ. ಅವಾಗ ಈಕಿ ಗಂಡ ಸತ್ತಿದ್ದ, ವಿಧವೆ ಇದ್ಲು. ವಿಧವೆ ಇದ್ದದ್ದು ನೋಡಿ ಹಕ್ಕುಪತ್ರ ಕೊಟ್ಟಿದ್ರು. ಪ್ರಪೋಸಲ್ ಮಾಡಿದಾರೆ ಯಾರು? SR ಕಾಶಪ್ಪನವರು. ಕೊಟ್ಟವ್ರು ಯಾರು? ತಹಸೀಲ್ದಾರ್, ಸರ್ಕಾರಿ ಅಧಿಕಾರಿಗಳು ಈ ಹಕ್ಕುಪತ್ರ ಕೊಟ್ಟರು. ಇದು ಏನೈತೆ ಕಾನೂನು, 20 ವರ್ಷ ಪರಭಾರೆ ಮಾಡಬಾರ್ದು ಅಂತ ಐತೆ. ಪರಭಾರೆ ಅಂದರೆ ಏನಾದ್ರು ಅರ್ಥ, ಮಾರಾಟ ವಗೈರೆ ಮಾಡಬಾರ್ದು ಅಂತ ಐತೆ. ಈ ಆಸ್ತಿ ನಾವು ಯಾರಿಗೂ ಮಾರಾಟ ಮಾಡಿಲ್ಲ. ನಮ್ಮ ಮಗಳು ಮದುವೆ ಆದ ಮುಂದೆ ವಿಧವೆ ಇದ್ಲು, ನಾವು ಎರಡನೇ ಮದುವೆ ಮಾಡ್ಬೇಕಂತ ಎಲ್ಲರೂ ಗುರು ಹಿರಿಯರು ಸ್ವಾಮಿಗಳು ಎಲ್ಲರೂ ಹೇಳಿದರು. ಅದಕ್ಕೆ ನಮ್ಮ SR ಕಾಶ್ಯಪ್ನವ್ರದ್ದು ಒಂದು ಇದು ಇತ್ತು, ಯಜಮಾನ ಒಳ್ಳೆ ಎರಡನೇ ಮದುವೆ ಮಾಡೋಕೆ ಅವರ ಮುಂದೆ ನಿಂತು ಮದುವೆ ಮಾಡಿದ್ರು ಅವರು.
ಅವ್ರು ಸ್ವತಃ ನಿಂತು ಮಾಡಿದ್ದಾರೆ. ಅದಕ್ಕೆ ಪುರಾವೆಗಳು
ಎರಡನೇ ಅದ ಅಲ್ಲ, ಅವರು ಮದುವೆ ಮಾಡಿದ್ದು ನಮ್ಮ ತರ ಫೋಟೋ ಅದಾವ, ಎಲ್ಲ ಅದಾವ.